ತುಂಬ ಜನ ಲೈಫಲ್ಲಿ ಫೇಲ್ ಆಗ್ತಾರೆ. ಆದರೆ ಅದಕ್ಕೆ ಕಾರಣ ಏನು? ಅವ್ರಿಗೆ ಟ್ಯಾಲೆಂಟ್ ಇಲ್ಲದೇನಾ, ಇಲ್ಲ ಆಪರ್ಚುನಿಟಿ ಸಿಗದೇನಾ? ಇದ್ಯಾವುದೂ ಅಲ್ಲ. ಮೇನ್ ರೀಸನ್ ಏನಂದರೆ ಅವ್ರಿಗೆ ಡಿಸಿಪ್ಲಿನ್ ಇಲ್ಲದೆ. ಅವರು Motivation ಸಿಗುತ್ತೆ, ಅವಾಗ ಸ್ಟಾರ್ಟ್ ಮಾಡೋಣ ಬಿಡು ಅಂತ ವೆಯ್ಟ್ ಮಾಡ್ತಿರ್ತಾರೆ. ಇನ್ನು ಕೆಲವರು ಸ್ಟಾರ್ಟ್ ಮಾಡ್ತಾರೆ, ಆದರೆ ಸ್ವಲ್ಪ ಹರ್ಟ್ ಆದರೆ ಕೂಡಲೇ ಸ್ಟಾಪ್ ಮಾಡಿ ಅವ್ರಿಗೆ ಅವರೇ ಹೇಳ್ಕೊಳ್ತಾರೆ, ನಾನು ನಂತರ ಮಾಡ್ತೀನಿ ಅಂತ. ಆದರೆ ಆ ನಂತರ ಯಾವತ್ತಿಗೂ ಬರಲ್ಲ, ಅದು ಅವ್ರಿಗೆ ಸಹ ಗೊತ್ತು. ಇಲ್ಲಿ ಹಾರ್ಶ್ ಟ್ರೂತ್ ಏನಂದರೆ, ಡಿಸಿಪ್ಲಿನ್ ಇಲ್ಲದೆ ಹೋದರೆ ಗ್ರೇಟ್ ಥಿಂಗ್ಸ್ನ ಅಚೀವ್ ಮಾಡೋಕ್ಕೆ ಆಗಲ್ಲ. ಎಷ್ಟು ವರ್ಷಗಳಾದರೂ ಸರಿ ವೀಕಾಗೆ ಇದ್ಬಿಡ್ತೀವಿ, ಸ್ಟಕ್ ಆಗೋಗ್ತೀವಿ, ಲೈಫ್ನೇ ವೇಸ್ಟ್ ಮಾಡ್ಕೊಳ್ತೀವಿ. ಸೊ ಡಿಸಿಪ್ಲಿನ್ ಅನ್ನೋದು ಫೌಂಡೇಶನ್ ಫಾರ್ ಎವ್ರಿಥಿಂಗ್. ಅದು ಇಲ್ಲದೆ ಹೋದರೆ ಏನಿದ್ರೂ ಸರಿ, it doesn't matter, you will fail eventually. ನಂಬ್ತಿಲ್ವಾ? ಹಾಗಾದರೆ ಒಂದ್ಸರಿ ನಿಮ್ಮ ಲೈಫ್ನ ನೀವೇ ನೋಡ್ಕೊಳ್ಳಿ. ನೀವು ಎಲ್ಲಿದ್ದೀರಾ? ಅಲ್ಲೇನಾ ನೀವು ಇರಬೇಕಾಗಿರೋದು? ನೀವು ಅಲ್ಲೇ ಇರಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಇಲ್ಲ excuses ಹೇಳ್ತಾ ಪರ್ಫೆಕ್ಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ? ಒಂದು ವೇಳೆ ನೀವು ಪರ್ಫೆಕ್ಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಹಾನೆಸ್ಟಾಗಿ ನನಗೆ ಕಮೆಂಟಲ್ಲಿ ಎಸ್ ಅಂತ ಹೇಳಿ. ಇಲ್ಲ ಇವತ್ತಿಂದ ಶುರು ಮಾಡಿದ್ರೆ I will start right now ಅಂತ ಕಮೆಂಟ್ ಮಾಡಿ. ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. Will discuss there. ಈ ಇನ್ಫಾರ್ಮೇಟಿವ್ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ರೀತಿಯ ಇನ್ನಷ್ಟು ವಿಡಿಯೋಗೋಸ್ಕರ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Okay, let's start. ಎಷ್ಟು ಸರಿ ನೀವು ನಿಮ್ಮ ಹತ್ರ ಹೇಳ್ಕೊಳ್ತೀರಾ ನಾನು ನಾಳೆಯಿಂದ ಶುರು ಮಾಡ್ತೀನಿ ಅಂತ? ನಿಮಗೆ ಗೊತ್ತಿರೋ ಒಂದು ಸೀಕ್ರೆಟ್ ಹೇಳ, ಆ ನಾಳೆ ಅನ್ನೋದು ಯಾವತ್ತಿಗೂ ಬರಲ್ಲ. ಈ ವಿಡಿಯೋ ನಿಮಗೊಂದು ವೇಕಪ್ ಕಾಲ್ನಂಥದ್ದು. ಸೊ ಇವಾಗಲೇ ಶುರು ಮಾಡಿ, ಇಲ್ದಿದ್ರೆ ಯಾವತ್ತಿಗೂ ಹಾಗೆ ಉಳ್ದೋಗ್ತೀರಾ. ತುಂಬ ಜನ ಅಂದ್ಕೊಳ್ತಾರೆ ಸಕ್ಸಸ್ ಅನ್ನೋದು ಇನ್ಸ್ಪಿರೇಷನಿಂದ ಬರುತ್ತೆ ಅಂತ, ಟಾಪಲ್ಲಿರೋರು ಪ್ರತಿದಿನ ಮೋಟಿವೇಟೆಡ್ ಆಗಿ ಎದೊಳ್ತಾರೆ ಅಂತ ಅಂದ್ಕೊಳ್ತಾರೆ, ಅವರು ಗೋಲ್ಸ್ಗೋಸ್ಕರ ಅಟ್ಯಾಕ್ ಮಾಡೋಕ್ಕೆ ರೆಡಿ ಆಗ್ತಿರ್ತಾರೆ ಅಂತ ಅಂದ್ಕೊಳ್ತಾರೆ. ಆದರೆ ನಿಜ ಏನು ಅಂದರೆ, ವಿನ್ನರ್ಸ್ ಅವ್ರಿಗೆ ಅದು ಇಷ್ಟ ಇಲ್ಲ, ಕಷ್ಟ ಆಗ್ತಿದ್ರು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಮಾಡಬೇಕು. ಆದರೆ ವೀಕ್ ಪೀಪಲ್ ಮೂಡ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಶಾರ್ಟ್ ಕಟ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ, ಸರಿಯಾದ ಟೈಮ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆದರೆ ಹೇಳಿದ್ನಲ್ಲ, ನಾಳೆ ಅನ್ನೋದು ನೆವರ್ ಕಮ್ಸ್. ಡಿಸಿಪ್ಲಿನ್ ಇಲ್ಲದೆ ಇರೋರು ಸೇಮ್ ಪ್ಲೇಸಲ್ಲಿ ವರ್ಷಗಳ ಕಾಲ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಅದೇ ಸೈಕಲಲ್ಲಿ ರಿಪೀಟೆಡ್ ಆಗಿ ಇದ್ಬಿಡ್ತಾರೆ, ಅದೇ ಸೈಕಲಲ್ಲಿ ಸ್ಟಕ್ ಆಗೋಗ್ತಾರೆ, ಸೇಮ್ ಎಕ್ಸ್ಕ್ಯೂಸಸ್ನ ಅವ್ರಿಗೆ ಅವರೇ ಹೇಳ್ಕೊಳ್ತಾರೆ. ನಿಮಗೂ ಅವ್ರಿಗೂ ಇರೋ ಮೇನ್ ಡಿಫ್ರೆನ್ಸ್ ಗೊತ್ತಾಗಬೇಕು ಅಂದರೆ ನಿಮ್ಮ ಲೈಫಲ್ಲಿ ನೀವು ತಗೊಳ್ಳೋ ಡಿಸಿಷನ್ಸ್ನ ಮೇಲೇ ಅದು ಡಿಪೆಂಡ್ ಆಗಿರುತ್ತೆ. ನನಗೆ ಗೊತ್ತಿರೋ ಡೆಫಿನೇಷನ್ ಆಫ್ ಡಿಸಿಪ್ಲಿನ್, ನಿಮಗೆ ಇಷ್ಟ ಇಲ್ಲದೆ ಇರೋ ಕೆಲಸನ ಸಹ ಮಾಡೋ ಕೆಪಾಸಿಟಿ. ನೀವು ವರ್ಕೌಟ್ ಮಾಡ್ತಿದ್ದೀರಾ, ಹಾಗಾದರೆ ಏನಕ್ಕೋಸ್ಕರ ಮಾಡ್ತಿದ್ದೀರಾ? ಫನ್ಗೋಸ್ಕರನಾ? ಇಲ್ಲ ಅಲ್ವಾ, ನಿಮ್ಮ ಸ್ಟ್ರೆಂತ್ಗೋಸ್ಕರ ತಾನೇ. ನೀವು ಬೇಗ ಎದೊಳ್ತಿದ್ದೀರಾ, ಹಾಗೆ ಮಾಡೋದು ನಿಮಗೆ ಇಷ್ಟನಾ? ಇಲ್ಲ, ರೈಟ್? ನಿಮ್ಮ ಗೋಲ್ಸ್ನ ಅಚೀವ್ ಮಾಡೋಕ್ಕೋಸ್ಕರ ತಾನೇ. ನೀವು ನಿಮ್ಮ ಗೋಲ್ಸ್ನ ಅಚೀವ್ ಮಾಡೋದ್ರಲ್ಲಿ ಸ್ಟಕ್ ಆಗೋಕ್ಕೆ ಕಾರಣ ಏನು? ಏನೋ ಹಾಗೆ ಅನ್ನಿಸ್ತಿದೆ ಅಂತ ಮಾಡ್ತಿದ್ದೀರಾ? ಇಲ್ಲ ಅಲ್ವಾ? ಅದರ ಆಲ್ಟರ್ನೇಟಿವ್ ಫೇಲ್ಯೂರ್ ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ?
Discipline ಅಂದರೆ ನಿಮ್ಮ ಬಾಡಿಯಲ್ಲಿ ಪ್ರತಿ ಪಾರ್ಟ್, ಬ್ರೈನಲ್ಲಿ ಪ್ರತಿ ಸೆಲ್ಸ್ ಸಾಕು ಕ್ವಿಟ್ ಮಾಡು ಅಂತ ಹೇಳಿದ್ರು ಸರಿ, ಗ್ರೋತ್ಗೋಸ್ಕರ ಹಾರ್ಡ್ ಥಿಂಗ್ಸ್ನ ಮಿಸ್ ಮಾಡದೆ ಇಷ್ಟಪಟ್ಟು ಮಾಡೋದು. ಅಷ್ಟು ಕಷ್ಟ ಆದರೂ ಯಾಕೆ ಅಂದರೆ ಅದಕ್ಕೊಂದು ಆಲ್ಟರ್ನೇಟಿವ್ ಸಹ ಇದೆ. ಏನೋ ಕೆಲಸ ಇಲ್ಲದೆ, ಯಾವ ನೋವು ಇಲ್ಲದೆ ಫೇಲ್ಯೂರಲ್ಲಿ ಹಾಗೆ ಇರೋದು. Mike Tyson ಒಂದ್ಸರಿ ಹೇಳಿದ್ದಾರೆ, ಡಿಸಿಪ್ಲಿನ್ ಅಂದರೆ ನಿಮಗೆ ಇಷ್ಟ ಇಲ್ಲದೆ ಇರೋ ಕೆಲಸನ ಸಹ ಪ್ರೀತಿಯಿಂದ ಇಷ್ಟಪಟ್ಟು ಮಾಡೋದು. ಹಾಗೆ ಡೇವಿಡ್ ಗಾಗಿನ್ ಸಹ ಒಂದನ್ನು ಹೇಳಿದ್ದಾರೆ, ವೀಕ್ ಪೀಪಲ್ಸ್ ಯಾವುದು ಈಸಿನೋ ಅದನ್ನು ಮಾಡ್ತಾರೆ, ಸ್ಟ್ರಾಂಗ್ ಪೀಪಲ್ ಯಾವುದು ಅವಶ್ಯಕತೆನೋ ಅದನ್ನು ಮಾಡ್ತಾರೆ. ಪ್ರತಿದಿನ ಗಂಟೆಗಟ್ಟಲೆ ಓಡೋಕೆ ನನಗೇನು ಇಷ್ಟನಾ, ಮಾಡೋಕೆ ನನಗೇನು ಕೆಲಸ ಇಲ್ವಾ? ಇಲ್ಲ, ಅದಕ್ಕೆ ರೀಸನ್ ತಾನು ವೀಕ್ ಆಗಿರೋಕ್ಕೆ ನಿರಾಕರಿಸಿದ್ರಿಂದ, ತಾನು ಹಾಗಿರಬೇಕು ಅಂತ ಅನ್ಕೊಳ್ದೆ ಇರೋದ್ರಿಂದ. ಡೇವಿಡ್ ಗಾಗಿನ್ಸ್ ಯಾರು ಅನ್ನೋದು ಗೊತ್ತಾ? ಅವ್ರ ಬಗ್ಗೆ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಅವರು ಮನುಷ್ಯನೇ ಅಲ್ಲ, ರಾಕ್ಷಸ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಆಲ್ರೆಡಿ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ, ತುಂಬ ಇನ್ಸ್ಪೈರಿಂಗ್ ಆಗಿರುತ್ತೆ. So coming back to video, ಅಷ್ಟು ಯಾಕೆ ನಮ್ಮ ಸೋಲ್ಜರ್ಸೇ ಡೈಲಿ ಟ್ರೈನ್ ಆಗ್ತಾರೆ. ಹಾಗಂತ ಪ್ರತಿದಿನ ಅವರು ಯುದ್ಧಕ್ಕೆ ಹೋಗ್ತಾರಾ ಅಂದರೆ ಇಲ್ಲ, ಬಟ್ ಟೈಮ್ ಬಂದಾಗ ಅವರು ರೆಡಿಯಾಗಿರಬೇಕು. ಅವ್ರಿಗೆ ವೀಕ್ನೆಸ್ ಅಂದರೆ ಡೆತ್ತೆ, ಅವ್ರಿಗೆ ಡಿಸಿಪ್ಲಿನ್ ಅಂದರೆ ಸರ್ವೈವಲ್. ಅವರು ಮೋಟಿವೇಶನ್ಗೋಸ್ಕರ ವೆಯ್ಟ್ ಮಾಡಲ್ಲ. ಅವರ ರುಟೀನ್ ಆ್ಯಂಡ್ mental toughness ಟ್ರೈನಿಂಗ್ಗೆ ಅವ್ರನ್ನ ಡಿಸಿಪ್ಲಿನ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಫೋರ್ಸ್ ಮಾಡುತ್ತೆ. ಮತ್ತು ಅಷ್ಟು ಕಷ್ಟಕರವಾದ ಡಿಸಿಪ್ಲಿನ್ನ ಅಚೀವ್ ಮಾಡೋಕ್ಕೆ ಈಸಿ ವೇಸ್ ಇದೆಯಾ ಅಂದರೆ, step one, remove the option of quitting. ಒಂದು ಸರಿ ಡಿಸೈಡ್ ಆದರೆ ನಿಮ್ಮ ವೀಕ್ ಸೈಡ್ ವಿನ್ ಆಗೋ ಚಾನ್ಸ್ನ ಸಹ ಕೊಡಬೇಡಿ. ವರ್ಕೌಟ್ ಮಾಡಬೇಕು ಅಂತ ಡಿಸೈಡ್ ಆದ್ರಾ, then it's already done. Decide ಆಗಿಬಿಡಿ, no divides, no second guesses. Step two, start small but be consistent. Zero to hundred over ನೈಟಲ್ಲೇ ಆಗಬೇಕು ಅಂತ ಅಂದ್ಕೊಳ್ಬೇಡಿ. ಹಾಗೆ ಮಾಡಿದ್ರೆ ಸ್ಟ್ರೆಸ್ ಹೆಚ್ಚಾಗುತ್ತೆ ಬಿಟ್ಟರೆ ಬೇರೆ ಲಾಭ ಇರಲ್ಲ. ಒಂದು ಡಿಸಿಪ್ಲಿನ್ ಹ್ಯಾಬಿಟ್ನ ಜೊತೆ ಶುರು ಮಾಡಿ. ಎಕ್ಸಾಂಪಲ್, ದಿನ ಸೇಮ್ ಟೈಮ್ಗೆ ಎದೋಳಿ, ಹತ್ತು ನಿಮಿಷ ಎಕ್ಸಸೈಸ್ ಇಲ್ಲ book reading instead of scrolling. ಈ ರೀತಿ ಚಿಕ್ಕ ಚಿಕ್ಕ ವಿಷಯಗಳನ್ನ ಮಾಡಿ. ಸ್ಮಾಲ್ ವಿನ್ನಿಂಗ್ಸ್ ನಿಮ್ಮಲ್ಲಿ ಮೊಮೆಂಟಮ್ಸ್ನ ಕ್ರಿಯೇಟ್ ಮಾಡುತ್ತೆ. Step three, stop relying on feelings. Discipline ಎಮೋಷನ್ನ ಮೇಲೆ ಅಲ್ಲ, ಆ್ಯಕ್ಷನ್ಸ್ನ ಮೇಲೆ ಡಿಪೆಂಡ್ ಆಗಿರಬೇಕು. ಹಾಗೆ ಇದ್ರೇ ಅದನ್ನು ಡಿಸಿಪ್ಲಿನ್ ಅಂತಾರೆ. ಅದನ್ನು ಅಚೀವ್ ಮಾಡೋಕ್ಕೆ ಫೀಲಿಂಗ್ಸ್ಗೋಸ್ಕರ ವೆಯ್ಟ್ ಮಾಡಬೇಡಿ, just do it. Embrace discomfort. ಯಾವಾಗಾದರೂ ನಿಮಗೆ ಕಷ್ಟ ಅನಿಸಿದ್ರೆ ನೆನ್ಪಿಟ್ಕೊಳ್ಳಿ, ಆ ಪಾಯಿಂಟೇ ನಿಮ್ಮ ಸಕ್ಸಸ್ಗೆ ಒಂದು ಕೀನಂಥದ್ದು. So push forward. ಈಸಿಯಾಗಿರೋ ಕೆಲಸ ಮಾತ್ರ ಮಾಡಿದ್ರೆ ಯಾವತ್ತಿಗೂ ವೀಕಾಗೇ ಇರ್ತೀರ. Step four, track your progress. Daily ನಿಮ್ಮ ಆ್ಯಕ್ಷನ್ಸ್ನ ನೀವು ತಿಳ್ಕೊಳ್ಬೇಕಂದ್ರೆ ಅದನ್ನು ಒಂದು ನೋಟಲ್ಲಿ ಬರ್ಕೊಳ್ಳಿ. ಸ್ಕಿಪ್ ಆದರೆ ಅದು ನೋಟ್ಸಲ್ಲಿ ಕಾಣಿಸುತ್ತೆ. ನೆಕ್ಸ್ಟ್ ಡೇ ಅದು ಕಂಪ್ಲೀಟ್ ಆದ ನಂತರನೇ ಆ ದಿನದ ಟಾಸ್ಕ್ಗೆ ಎಂಟರ್ ಆಗಿ.
ಫೇಲ್ಯೂರ್ಸ್ಗೆ ಆನ್ಸರ್ ಕೊಡೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಲವ್ ಮಾಡೋಕ್ಕೆ ಕಲೀರಿ. ಅದನ್ನು ಮಾಡೋಕ್ಕೆ ನಿಮ್ಮ ಮೈಂಡ್ನ ಟ್ರೈನ್ ಮಾಡಿ. ಪ್ರತಿದಿನ ಯಾವುದೋ ಒಂದು ಕಷ್ಟವಾದ ಕೆಲಸನ ಮಾಡಿ. ಅದನ್ನು ಮಾಡುವಾಗ ಫಾರ್ಟಿ ಪರ್ಸೆಂಟ್ನ ನಂತರ ನಿಮ್ಮ ಮೈಂಡ್ ಗಿವ್ ಅಪ್ ಮಾಡು ಅಂತ ಹೇಳುತ್ತೆ. ಆದರೆ ಅಲ್ಲೇ ನೀವು ಪುಷ್ ಮಾಡಬೇಕು. ಆ ರೀತಿ ಮೈಂಡ್ಸೆಟ್ನ ಬಿಲ್ಡ್ ಮಾಡ್ಕೊಳ್ಳಿ. No negotiations with weaknesses. ಇವಾಗ ನಿಮ್ಮ ಮುಂದೆ ಎರಡು ಆಪ್ಷನ್ಸ್ ಇದೆ. Number one, staying weak. ಮೋಟಿವೇಶನ್ಗೋಸ್ಕರ ವೆಯ್ಟ್ ಮಾಡಿ. ಎಕ್ಸ್ಕ್ಯೂಸಸ್ ಹೇಳ್ತಾ ಬೇರೆಯವರು ಸಕ್ಸಸ್ ಆಗ್ತಿರೋವಾಗ ಅವ್ರನ್ನ ನೋಡ್ತಾ ನಿಮ್ಮ ಪ್ಲೇಸಲ್ಲೇ ನೀವು ಹಾಗೆ ಇದ್ಬಿಡಿ. ಅವರು ಲಕ್ಕಿಂದ ಸಕ್ಸಸ್ ಆದರು ಅಂತ ಸ್ಟುಪಿಡ್ ರೀಸನ್ಸ್ನ ಹೇಳ್ಕೊಳ್ಳಿ. Number two, become discipline and be discipline. ಲೈಫ್ನ control ಮಾಡಿ. ನಿಮ್ಮ ಫೀಲಿಂಗ್ಸ್ಗೆ ಇಂಪಾರ್ಟೆನ್ಸ್ ಕೊಡದೆ ಆ್ಯಕ್ಷನ್ಸ್ಗೆ ಇಂಪಾರ್ಟೆನ್ಸ್ ಕೊಡಿ. ಪ್ರತಿದಿನ ಯಾವುದೋ ಒಂದು ಯೂಸ್ಫುಲ್ ಕೆಲಸ ಮಾಡಿ. ಇಲ್ಲಿ ಹಾರ್ಶ್ ಟ್ರೂತ್ ಏನಂದರೆ ಶಾರ್ಟ್ಕಟ್ಸ್ ಇಲ್ಲ. ಡಿಸಿಪ್ಲಿನ್ ಇಲ್ಲದೆ ಹೋದರೆ ಫೇಲ್ಯೂರ್ನ ಚೂಸ್ ಮಾಡ್ಕೊಂಡಿರೋ ಹಾಗೇನೆ ಲೆಕ್ಕ. ಇನ್ ಕೇಸ್ ಡಿಸಿಪ್ಲಿನ್ನ ಚೂಸ್ ಮಾಡಿದ್ರೆ you will be the strongest version of yourself one day. So choice ನಿಮ್ಮದೇ. ವೀಕಾಗೇ ಇದ್ಬಿಡ್ತೀರಾ ಇಲ್ಲ ಡಿಸಿಪ್ಲಿನ್ ಆಗಿ ಬದಲಾಗ್ತೀರಾ? ಡಿಸಿಪ್ಲಿನ್ ಆಗಿ ಇರ್ತೀನಿ ಅಂದ್ಕೊಂಡ್ರೆ I am disciplined ಅಂತ ಮೆನ್ಷನ್ ಮಾಡಿ. ಇವಾಗಲಿಂದಲೇ ನಿಮ್ಮ ಗೋಲ್ಗೋಸ್ಕರ ಕೆಲಸ ಮಾಡೋಕ್ಕೆ ಶುರು ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ and share to your friends. ಈ ರೀತಿಯ ಇನ್ನಷ್ಟು ವ್ಯಾಲ್ಯೂಯಬಲ್ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.